ಸುಖ ಸ್ಥಿರ ಆಸನದಲ್ಲಿ ಕುಳಿತುಕೊಳ್ಳಿ. ಸಹಜವಾಗಿ ಸ್ವಾಭಾವಿಕವಾಗಿ ನಡೀತಾ ಇರೋ ಉಸಿರಾಟವನ್ನು ಗಮನಿಸಿ. ಸಹಜವಾದ ಉಸಿರಾಟದ ಮೂಲಕ ನಮ್ಮ ಶರೀರವನ್ನು ಹಗುರಗೊಳಿಸೋಣ. ಪ್ರತಿ ಕಣದಲ್ಲೂ, ಶರೀರದ ಪ್ರತಿ ಜೀವಕೋಶದಲ್ಲೂ ಉಸಿರಾಟವನ್ನು ಗಮನಿಸಿದಾಗ ಶರೀರ ಸ್ಥಿತಿ ಹಗುರಗೊಳ್ಳುತ್ತೆ. ಒಂದು ನಿಮಿಷ ಶರೀರವನ್ನು ಹಗುರಗೊಳಿಸೋಣ. ಶರೀರ ಸ್ಥಿತಿಯಲ್ಲೇ ಉಸಿರಾಟವನ್ನು ಗಮನಿಸೋಣ. ಶರೀರದ ಯಾವುದೇ ಭಾಗದಲ್ಲಿ ನೋವಾಗ್ತಾ ಇದ್ದರೆ ಅಲ್ಲೇ ಉಸಿರಾಟವನ್ನು ಗಮನಿಸಿ. ನಮ್ಮ ಈ ಧ್ಯಾನಕ್ಕೆ ಸುಭಾಷ್ ಪತ್ರೀಜಿಯವರ ಚೈತನ್ಯವನ್ನು, ಮಹಾವತಾರ್ ಬಾಬಾಜಿಯವರ ಚೈತನ್ಯ, ತ್ರಿಮೂರ್ತಿಯರ ಚೈತನ್ಯ, ತ್ರಿದೇವಿಯರ ಚೈತನ್ಯ, ಶ್ರೀಕೃಷ್ಣ ಭಗವಾನರ ಚೈತನ್ಯ, ಆದಿಗುರು ಶಂಕರಾಚಾರ್ಯರ ಚೈತನ್ಯ, ಗುರು ದತ್ತಾತ್ರೇಯರ ಚೈತನ್ಯ, ವಾಗ್ದೇವಿ ಮಾತೆ ಚೈತನ್ಯವನ್ನು, ವಿಶ್ವಮೂಲ ಚೈತನ್ಯವನ್ನು ನಮ್ಮ ಈ ಧ್ಯಾನಕ್ಕೆ ಆಹ್ವಾನಿಸೋಣ. ನಮ್ಮ ಉಸಿರಾಟವನ್ನು ನಮ್ಮ ಮನಸ್ಸಿನೊಂದಿಗೆ ಒಂದಾಗಿಸೋಣ.
ನಮ್ಮ ಮನಸ್ಸಿನಲ್ಲಿ ನಾವೇ ಸೃಷ್ಟಿಸಿರುವ ಎಲ್ಲ ಕಲ್ಮಶಗಳನ್ನು ಹೊರಹಾಕೋಣ. ನಮ್ಮ ಆಲೋಚನೆಗಳ ಮೂಲಕ ಸೃಷ್ಟಿಸಿರುವ ಕಲ್ಮಶಗಳು ನಮ್ಮೊಳಗಡೆ ಭಯದ ರೂಪದಲ್ಲಿ, ಆತಂಕದ ರೂಪದಲ್ಲಿ, ಖಿನ್ನತೆಯ ರೂಪದಲ್ಲಿ, ಗೊಂದಲದ ರೂಪದಲ್ಲಿ, ನಾನಾ ರೂಪದಲ್ಲಿ ನಮ್ಮೊಳಗಡೆ ನಾವೇ ಸೃಷ್ಟಿಸಿರುವ ಕಲ್ಮಶಗಳು ನಮ್ಮ ಉಸಿರಾಟದ ಮೂಲಕ ಆ ಕಲ್ಮಶಗಳನ್ನು ಹೊರಹಾಕೋಣ. ನಮ್ಮ ಮನಸ್ಸಿನ ಎರಡು ಸ್ಥಿತಿಗಳು, ಒಂದು ಪಾಷಾಣ ಸ್ಥಿತಿ, ಇನ್ನೊಂದು ಅಮೃತ ಸ್ಥಿತಿ, ಸಂಜೀವಿನಿ ಸ್ಥಿತಿ. ನಮ್ಮ ಮನಸ್ಸಿನ ಪಾಷಾಣ ಸ್ಥಿತಿಯನ್ನು ನಾವೇ ಸೃಷ್ಟಿಸಿರುವ ಪಾಷಾಣ ಕಲ್ಮಶಗಳು, ಇವುಗಳನ್ನು ನಮ್ಮ ಉಸಿರಾಟದ ಮೂಲಕ ಹೊರಹಾಕೋಣ. ನಮ್ಮಿಂದ ಹೊರಗಡೆ ಹೋಗುತ್ತಿರುವ ಪ್ರತಿ ಉಸಿರಿನ ಮೂಲಕ ನಮ್ಮೊಳಗೆ ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿರುವ ಎಲ್ಲ ಕಲ್ಮಶಗಳನ್ನು ಹೊರಹಾಕೋಣ. ಭಾವನೆಯ ಸ್ಥಿತಿಯಲ್ಲಿರುವ ಉದ್ವೇಗ, ಉದ್ರೇಕ, ಬೇಸರ, ಇವುಗಳನ್ನು ಹೊರಹಾಕೋಣ.
ಬೇರೆಯವರಿಂದ ಸೃಷ್ಟಿಯಾಗಿರೋ ಈ ವ್ಯಕ್ತಿತ್ವವನ್ನು ಕೂಡ, ವ್ಯಕ್ತಿತ್ವ ಎನ್ನುವ ಪರದೆಯನ್ನು ಕೂಡ ಕಿತ್ತು ಬಿಡೋಣ. ಈ ಅದ್ಭುತವಾದ ಪ್ರಕ್ರಿಯೆಗೆ ನಮ್ಮ ಮನಸ್ಥಿತಿಯಲ್ಲಿ ಶ್ರೀಕೃಷ್ಣ ಭಗವಾನರ ಚೈತನ್ಯವನ್ನು ಆಹ್ವಾನಿಸೋಣ. ತನ್ನ ಆತ್ಮನನ್ನು ತಾನೇ ಉದ್ಧರಿಸಿಕೊಳ್ಳಬಲ್ಲ, ತನ್ನ ಆತ್ಮದ ದೀಪವನ್ನು ತಾನೇ ಬೆಳಗಿಸಿಕೊಳ್ಳಬಲ್ಲ ಎನ್ನುವ ಅದ್ಭುತವಾದ ಸಂದೇಶವನ್ನು ನೀಡಿರುವ ಶ್ರೀಕೃಷ್ಣ ಭಗವಾನರ ಚೈತನ್ಯದ ಮೂಲಕ ನಮ್ಮ ಮನಸ್ಸಿನಲ್ಲಿ ಸುಪ್ತವಾಗಿರುವ ನಮ್ಮೊಳಗಿನ ಅಮೃತತ್ವವನ್ನು ಜಾಗೃತಗೊಳಿಸೋಣ. ನಮ್ಮ ಸುಪ್ತ ಮನಸ್ಸಿನಲ್ಲಿರುವ ನಮ್ಮೊಳಗಿನ ಎಲ್ಲ ಅದ್ಭುತ ಚೈತನ್ಯಗಳನ್ನು ವಿಕಸನಗೊಳಿಸೋಣ. ಯಾವುದೇ ಲಾಜಿಕಲ್ ಥಾಟ್ ಬೇಡ. ನಿಮ್ಮನ್ನು ನೀವು ತೆರೆಯುತ್ತಾ ಹೋಗಿ.
ಈ ಅದ್ಭುತವಾದ ಪ್ರಕ್ರಿಯೆಗೆ ಸಂಪೂರ್ಣವಾಗಿ ತೆರೆದುಕೊಳ್ಳಿ. ನಿಮ್ಮದೇ ಆದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿ. ಪರಿಶುದ್ಧವಾದ ವ್ಯಕ್ತಿತ್ವ, ನಿಮ್ಮಿಂದಲೇ ರಚಿತವಾದ ವ್ಯಕ್ತಿತ್ವ, ನಿಮ್ಮ ಅಂತರ್ಶಕ್ತಿಯಿಂದ ಬರುತ್ತಿರುವ ಧೈರ್ಯ, ವಿಶ್ವಾಸ, ನಂಬಿಕೆ, ಆನಂದ, ಆರೋಗ್ಯದ ಮೂಲಕ ಸೃಷ್ಟಿಯಾಗ್ತಾ ಇರುವ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿ. ನಿಮ್ಮನ್ನು ನೀವೇ ಉದ್ಧರಿಸಿಕೊಳ್ಳಿ. ನಮ್ಮನ್ನು ಉದ್ಧರಿಸಲು ಯಾರೂ ಕೂಡ ಬರೋದಿಲ್ಲ. ಯಾರೂ ಯಾರನ್ನೂ ಉದ್ಧರಿಸಲು ಸಾಧ್ಯವಿಲ್ಲ. ನಿಮ್ಮ ವ್ಯಕ್ತಿತ್ವವನ್ನು ನೀವೇ ರೂಪಿಸಿಕೊಳ್ಳಿ.
ಈ ಶಾರೀರಿಕ ಸ್ಥಿತಿಗೆ ಅನಾರೋಗ್ಯವಿದೆ ಎನ್ನುವುದನ್ನು ಬಿಟ್ಟು ಬಿಡಿ. ಆರೋಗ್ಯವಾಗಿದ್ದೀರಾ ಎನ್ನುವುದರಲ್ಲಿ ವಿಶ್ವಾಸವಿಡಿ. ಮಾನಸಿಕವಾಗಿ ದುರ್ಬಲನಾಗಿದ್ದೇನೆ ಎನ್ನುವುದನ್ನು ಬಿಟ್ಟು ಬಿಡಿ. ಮಾನಸಿಕ ಸಾಮರ್ಥ್ಯವನ್ನು, ಮನಸ್ಸಿನ ಆಳದಲ್ಲಿರುವ ನಿಮ್ಮೊಳಗಿನ ಧೈರ್ಯ, ವಿಶ್ವಾಸ, ನಂಬಿಕೆ, ಆನಂದವನ್ನು ಹೊರತನ್ನಿ.
ನಿಮ್ಮ ವ್ಯಕ್ತಿತ್ವದ ಶಿಲ್ಪಿ ನೀವಾಗಿ, ಶಿಲ್ಪಿಯ ಮೂಲಕ ಕೆತ್ತನೆಯಾದ ಆ ಅದ್ಭುತ ವ್ಯಕ್ತಿತ್ವದ ಶಿಲ್ಪವನ್ನು ನೋಡಿ. ಕಾಂತಿಯಿಂದ, ಜ್ಞಾನದಿಂದ, ಆನಂದದಿಂದ ತುಂಬಿರುವ ಆ ಅದ್ಭುತ ವ್ಯಕ್ತಿತ್ವವನ್ನು ಇನ್ನೊಮ್ಮೆ ನೋಡಿ. ಆ ಅದ್ಭುತ ಶಿಲ್ಪ ನೀವೇ ಆಗಿರಬೇಕು. ನಿಮ್ಮಿಂದ ಕೆತ್ತಿರುವ ಶಿಲ್ಪ ನೀವೇ ಆಗಿರಬೇಕು. ಭಾವನೆಗಳಲ್ಲಿ ಏರಿಳಿತ ಉಂಟಾಗ್ತಾ ಇದ್ದರೆ ಅದನ್ನು ಹೊರಹಾಕಿಬಿಡಿ. ಭಾವನೆಯನ್ನು ತಡೆಗಟ್ಟಬೇಡಿ. ವ್ಯಕ್ತಿತ್ವವನ್ನು ಇನ್ನೂ ಅದ್ಭುತವಾಗಿ ರೂಪಿಸಿಕೊಳ್ಳಲು ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳಬೇಡಿ.
ಅಂತರ್ಮುಖದಲ್ಲಿ ಸೃಷ್ಟಿಸಿರೋ ಆ ವ್ಯಕ್ತಿತ್ವವನ್ನು ಬಹಿರ್ಮುಖಗೊಳಿಸಿ. ಈ ವ್ಯಕ್ತಿತ್ವ ವಿಕಸನದಲ್ಲಿ ನಮಗೆ ಚೈತನ್ಯವನ್ನು ನೀಡಲು ಆಹ್ವಾನಿಸಿದ್ದ ಶ್ರೀಕೃಷ್ಣ ಭಗವಾನರ ಚೈತನ್ಯಕ್ಕೆ ನಮ್ಮ ಅನಂತ ಅನಂತ ಆತ್ಮ ಪ್ರಣಾಮವನ್ನು ಸಲ್ಲಿಸೋಣ. ನಮ್ಮ ಧ್ಯಾನದಲ್ಲಿ ಚೈತನ್ಯವನ್ನು, ಮಾರ್ಗದರ್ಶನವನ್ನು ನೀಡಲು ಆಹ್ವಾನಿಸಿದ್ದ ಪತ್ರಿಜಿಯವರಿಗೆ, ಬಾಬಾಜಿಯವರಿಗೆ, ತ್ರಿಮೂರ್ತಿಯರಿಗೆ, ತ್ರಿಶಕ್ತಿಯರಿಗೆ, ವಾಗ್ದೇವಿ ಮಾತೆಗೆ, ವಿಶ್ವಮೂಲ ಚೈತನ್ಯಕ್ಕೆ ನಮ್ಮ ಆತ್ಮ ಪ್ರಣಾಮವನ್ನು ಸಲ್ಲಿಸೋಣ. ನಿಧಾನವಾಗಿ ಧ್ಯಾನದಿಂದ ಹೊರಬನ್ನಿ. ನಿಧಾನವಾಗಿ ಶರೀರ ಸ್ಥಿತಿಗೆ ವಾಪಸ್ಸಾಗಿ. ಇನ್ನು 30 ಸೆಕೆಂಡ್. 5, 4, 3, 2, 1, 0. ಎರಡು ಕೈಗಳನ್ನು ಕಣ್ಣುಗಳ ಮೇಲಿಡಿ. ನಮ್ಮ ಈ ಧ್ಯಾನದಲ್ಲಿ ಸಹಕಾರವನ್ನು ನೀಡಿದ ನಮ್ಮ ಶರೀರ, ಪ್ರಾಣ, ಮನಸ್ಸು, ಬುದ್ಧಿ, ಇಂದ್ರಿಯಕ್ಕೆ ನಮ್ಮ ಧನ್ಯವಾದವನ್ನು ಅರ್ಪಿಸೋಣ. ಎರಡು ಅಂಗೈಗಳನ್ನು ನೋಡ್ತಾ ಕಣ್ಣುಗಳನ್ನು ಬಿಡಿ. ಇಷ್ಟು ಹೊತ್ತು ಈ ಧ್ಯಾನದಲ್ಲಿ ನಮ್ಮ ಜೊತೆಗಿದ್ದ ಎಲ್ಲ ಮಾಸ್ಟರ್ಸ್ಗಳಿಗೆ ಚಪ್ಪಾಳೆ ಮೂಲಕ ಧನ್ಯವಾದವನ್ನು ಅರ್ಪಿಸೋಣ. Thank you, thank you masters.